Hi everyone, welcome back to our YouTube channel Chandana Creations. Friends, ಇವತ್ತೊಂದು ಹೊಸ ರೀತಿಯ ಜಾರ್ಜೆಟ್ ಸ್ಯಾರಿಗೆ ಮ್ಯಾಚ್ ಆಗುವಂತಹ ಒಂದು ಸ್ಲ್ಯಾಂಟಿಂಗ್ ಆರ್ಚ್ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಒಂದೇ ಸ್ಟೆಪ್ಪಲ್ಲಿ ವಿತಿನ್ ಟೂ ತ್ರೀ ಅವರ್ಸಲ್ಲಿ ಮುಗ್ದೋಗುವಂಥ ಒಂದು ಸ್ಲ್ಯಾಂಟಿಂಗ್ ಆರ್ಚ್ ಡಿಸೈನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸ್ಯಾರಿ ಕಲರ್ ಕಾಂಬಿನೇಷನ್ ನೋಡ್ತಾ ಇರ್ಬೋದು. ಕ್ರೀಮ್ ಇಷ್ಟ ಅಂತಂದರೆ ಯೆಲ್ಲೋ ಕ್ರೀಮ್ ಬರುತ್ತಲ್ಲ, ಆ ಥರ ಯೆಲ್ಲೋಗೆ ಕಾಪರ್ ಸಾರಿ ಫ್ರೆಂಡ್ಸ್, ಇದು ಸಿಲ್ವರ್ ಕಲರಲ್ಲಿದೆ ಸ್ಯಾರಿ ಅಂತೂ. ಮತ್ತು ಇದಕ್ಕೆ ಗೋಲ್ಡ್ ಬೀಡ್ ಹಾಕಿ ಅಂತ ಹೇಳಿರೋದ್ರಿಂದ ಕಸ್ಟಮರ್ ಗೋಲ್ಡ್ ಬೀಡ್ಸನ್ನು ತೊಗೊಂಡಿದ್ದೀನಿ ಎರಡು ಥರದ್ದು. ಮತ್ತು ಇದಕ್ಕೆ ಎರಡು ಥರದ ಥ್ರೆಡ್ಡನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಡಿಸೈನ್ಸ್ಗೆ ಇಷ್ಟನ್ನು ನಾನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಯಾರ್ಯಾರು ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕ್ತಕ್ಕಂಥ ಹೊಸ ಹೊಸ ಥರ ವೀಡಿಯೋಸ್ ನೋಟಿಫಿಕೇಷನ್ ಮೂಲಕ ನಿಮಗೆ ತಲುಪುತ್ತೆ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಒಂದು ಡಿಸೈನು ಯಾವ ಥರ ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇಷ್ಟು ರಿಕ್ವೈರ್ಮೆಂಟ್ ಇದೆ ಫ್ರೆಂಡ್ಸ್ ಈ ಮೆಟೀರಿಯಲು ಈ ಒಂದು ಕುಚ್ಚಿಗೆ. ಈ ಒಂದು ಡಿಸೈನ್ಗೆ ನಾನು ಇವತ್ತು ಆರೇಳೆ ದಾರ ತಗೊಂಡು ಗಂಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೆಲ್ಫ್ ಕಲರಲ್ಲಿ ಥ್ರೆಡ್ಡನ್ನು ತೊಗೊಂಡಿದ್ದೀನಿ ಮತ್ತು ನಿಡಲ್ ನಂಬರ್ ತರ್ಟೀನ್ ತೊಗೊಂಡಿದ್ದೀನಿ friends. Ten point zero seven five M M needle ಆದರೂ ಸಹ ನಡೆಯುತ್ತೆ. ಈ ಥರ ಎರಡು ಥರದ್ದು ಡಿಸೈನ್ ಬೀಡ್ಸನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ನಾನಿಲ್ಲಿ ಲೆಂತಿದ್ದು ತೊಗೊಂಡಿದ್ದೀನಿ ಫ್ರೆಂಡ್ಸ್ ಬೀಡ್ಸು. ನೀವು ಬೇಕಿದ್ದರೆ ಫ್ಲವರ್ ಬೀಡ್ ಬರುತ್ತಲ್ಲ, ಆ ಥರನೂ ಸಹ ತೊಗೊಬೋದು. ಮೊದಲಿಗೆ ಸ್ಯಾರಿಗೆ ಲಾಕನ್ನು ಮಾಡಿ ಪಕ್ಕಕ್ಕೆ ಇನ್ನೂ ಒಂದು ಸತಿ ಸಿಂಗಲ್ ಕ್ರೋಶನ ಹಾಕ್ಕೊತಾ ಇದ್ದೀನಿ ನೋಡಿ. ಸಿಂಗಲ್ ಕ್ರೋಶನ ಹಾಕ್ಕೊಂಡೆ. ನಂತರ ನಂತರ ನಾನು ಸ್ವಲ್ಪ ದಾರಾನ ಮೇಲ್ ಮಾಡಿಬಿಟ್ಟು ಒಂದು ಈ ಥರ ಒಂದು ಮೀಡಿಯಮ್ ಸೈಜ್ದು ಒಂದು ಬೀಡನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮೀಡಿಯಮ್ ಸೈಜ್ದು ಒಂದು ಬೀಡನ್ನು ಆ್ಯಡ್ ಮಾಡಿಕೊಂಡು ಅದನ್ನು ಅಷ್ಟೇ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕನ್ನು ಮಾಡ್ಕೋತಾ ಇದ್ದೀನಿ. ಲಾಕ್ ಮಾಡಿಕೊಂಡು ಅಲ್ಲಿಂದ ನಾನು ಮತ್ತೆ ಫೈವ್ ಚೈನ್ ತಗೋತಿದ್ದೀನಿ ಫ್ರೆಂಡ್ಸ್. ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ, ಯಾಕಂದರೆ ದಾರ ಸುಕ್ಕೊಟ್ಕೊಳ್ಳೋಂಥ ಚಾನ್ಸ್ ಇರುತ್ತೆ, ಅದಕ್ಕಾಗಿ ನೋಡ್ಕೊಂಡು ಲಾಕನ್ನು ಮಾಡ್ಕೊಳ್ಳಿ. ಫೈವ್ ಚೈನ್ನ ತಗೋತಾ ಇದ್ದೀನಿ. ಫೈವ್ ಚೈನ್ನ ತಗೊಂಡು ಅದನ್ನು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅದ್ರ ಮೆಷರ್ಮೆಂಟು ಅಲ್ಲಿಗೆ ನೋಡಿಬಿಟ್ಟು ಲಾಕನ್ನು ಮಾಡ್ಕೋಬೇಕಾಗತ್ತೆ. ಲಾಕನ್ನು ಮಾಡ್ಕೋಬೇಕಾಗತ್ತೆ. ಲಾಕ್ ಮಾಡಿಕೊಂಡು ಮತ್ತೆ ಸ್ವಲ್ಪ ದಾರನ ಮೇಲೆ ತಗೋತಾ ಇದ್ದೀನಿ. ಮೇಲೆ ತಗೊಂಡು ಅಲ್ಲಿಗೆ ಅಷ್ಟೇ ಫ್ರೆಂಡ್ಸ್, ಮತ್ತೆ ಒಂದು ಮೀಡಿಯಮ್ ಸೈಜು ಒಂದು ಬೀಡನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಡ್ ಮಾಡಿ ಬೀಡ್ ಲಾಕ್ ಮಾಡಿದ ಮೇಲೆ ಅದನ್ನು ಸ್ಯಾರಿಗೂ ಸಹ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಲಾಕನ್ನು ಮಾಡ್ಕೋಬೇಕು. ಮತ್ತು ಪಕ್ಕಕ್ಕೆ ಇನ್ನೂ ಒಂದು ಸತಿ ಸಿಂಗಲ್ ಕ್ರೋಶೆ ಮಾಡಿಕೊಂಡೆ. ಸಿಂಗಲ್ ಕ್ರೋಶೆ ಆದಮೇಲೆ ಫ್ರೆಂಡ್ಸ್, ನಾನು ಇಲ್ಲಿಂದನೇ ಡೈರೆಕ್ಟಾಗಿ ಹಾಕೋದು ಯಾವ ಥರ ಕುಚ್ಚು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇವಾಗ ನಾನು ಸ್ವಲ್ಪ ದಾರನ ಮೇಲೆ ತಗೋತಾ ಇದ್ದೀನಿ. ತೊಗೊಂಡಿದ್ಮೇಲೆ ಈ ಥರ ಲೆಂತಿದು ಬೀಡ್ಸ್ ಇರುತ್ತೆ ನೋಡಿ. ಈ ಬೀಡ್ಸನ್ನು ಸೂಜಿ ಒಳಗಡೆ ಮೊದಲು ತಗೊಂಡು ನಂತರ ನಾವು ಥ್ರೆಡ್ಗೆ ಪಾಸ್ ಮಾಡಬೇಕಾಗುತ್ತೆ ನೋಡಿ. ಈ ಥರ ಥ್ರೆಡ್ಗೆ ಪಾಸ್ ಮಾಡಿ ಅಲ್ಲಿಂದ ನಾವು ಸೂಜಿ ಮೇಲೆ ಎರಡು ಸತಿ ದಾರ ತಗೊಂಡು ಟೂ ಪಾಯಿಂಟಷ್ಟು ಬಿಟ್ಟು ಗ್ಯಾಪನ್ನು ಈ ಥರ ಸ್ಯಾರಿಗೆ ಹಾಕಿ ಮೊದಲಿಗೆ ಲಾಕನ್ನು ಮಾಡಿಕೊಂಡು, ಲಾಕ್ ಅಂತಂದರೆ ಇಲ್ಲಿ ತ್ರಿಪಲ್ ಕ್ರೋಶ ಮಾಡ್ಕೊಳ್ಳೋದು ಫ್ರೆಂಡ್ಸ್.
ತ್ರಿಪಲ್ ಕ್ರೋಶನ ಮಾಡ್ಕೊಳ್ಳೋದು. ಸ್ಲ್ಯಾಂಟಾಗಿ ಬರಬೇಕಲ್ವ, ಅದಕ್ಕಾಗಿ ಒಂದು ಟೂ ಪಾಯಿಂಟಷ್ಟು ಬಿಟ್ಟು ನಾವು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಮೆಜರ್ಮೆಂಟು ಅಲ್ಲಿ ಹೋಗ್ಬಿಟ್ಟು ಸ್ಲ್ಯಾಂಟನ್ನು ಮಾಡ್ಕೊಳ್ಳೋದಕ್ಕೋಸ್ಕರ ತ್ರೀ ಟೈಮ್ಸ್ ಅಂದರೆ ಸೂಜಿ ಮೇಲೆ ಎರಡು ಸತಿ ದಾರ ತೊಗೊಳ್ಳೋದು, ಆ ಗ್ಯಾಪಿಗೆ ಹೋಗ್ಬಿಟ್ಟು ಎರಡರಲ್ಲಿ ಒಂದು, ಮತ್ತೆ ಇನ್ನು ಎರಡರಲ್ಲಿ ಒಂದು, ಮತ್ತು ಇನ್ನು ಎರಡರಲ್ಲಿ ಒಂದು, ಆ ಥರ ಮಾಡಿ ಲಾಕ್ ಮಾಡಿಕೊಂಡು ಅಲ್ಲಿ ಮತ್ತೆ ನಾನು ತ್ರೀ ಚೈನ್ಸ್ ಹಾಕ್ಕೊಂಡೆ. ತ್ರೀ ಚೈನ್ಸ್ ಹಾಕಿದ ಮೇಲೆ ಒಂದು ಮೀಡಿಯಮ್ ಸೈಜ್ದು ಬೀಡ್ಸನ್ನು ಇನ್ಸರ್ಟ್ ಮಾಡಿಕೊಂಡೆ. ಇನ್ಸರ್ಟ್ ಮಾಡಿಕೊಂಡು ಅಲ್ಲಿಂದನೇ ಸೂಜಿ ಮೇಲೆ ಎರಡು ಸತಿ ದಾರ ತೊಗೊಂಡು ಎರಡರಲ್ಲಿ ಒಂದು, ಮತ್ತಿನ್ನು ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ಈ ಥರ ನಾನು ವಿ ಶೇಪ್ ಬಂದಿರ್ತಲ್ಲ ಆ ಗ್ಯಾಪ್ ಒಳಗಡೆ ಈ ಥರ ಹೋಗ್ಬಿಟ್ಟು ಎರಡರಲ್ಲಿ ಒಂದು, ಮತ್ತು ಇನ್ನು ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ಈ ಥರ ನಾನಿಲ್ಲಿ ತ್ರಿಪಲ್ ಕ್ರೋಶನ ಮಾಡ್ಕೋತಾ ಇದ್ದೀನಿ. ಸೂಜಿ ಮೇಲೆ ಎರಡು ಸತಿ ದಾರ ಸುತ್ಕೊಳ್ಳೋದು. ನಮಗೆ ವಿ ಶೇಪ್ ಬಂದಿದೆ ನೋಡಿ, ಆ ವಿ ಶೇಪ್ ಬಂದಿರೋ ಗ್ಯಾಪು ಅಂತಂದರೆ ತ್ರಿಪಲ್ ಕ್ರೋಶ ಮಾಡ್ಕೊಂಡಿದ್ವಲ್ವ, ಆ ಗ್ಯಾಪ್ ಒಳಗಡೆಗೆ ಬಂದು ಎರಡರಲ್ಲಿ ಒಂದು, ಮತ್ತಿನ್ನು ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ಈ ಥರ ನಾವಿಲ್ಲಿ ತ್ರಿಪಲ್ ಕ್ರೋಶನ ಮಾಡ್ಕೋಬೇಕಾಗತ್ತೆ. ಫ್ರೆಂಡ್ಸ್, ನಮಗೆ ಇಲ್ಲಿ ಜಾಸ್ತಿ ಹಿಡಿದ್ರೆ ಜಾಸ್ತಿ ಮಾಡ್ಕೊಬೋದು, ಕಡಿಮೆ ಹಿಡಿದ್ರೆ ಕಡಿಮೆ ಮಾಡ್ಕೊಬೋದು. ನನಗೆ ಇಲ್ಲಿ ಫೈವ್ ಟೈಮ್ಸ್ ಏನೋ ಬಂದಿದೆ ಅಷ್ಟೇ, ಫೈವ್ ಟೈಮ್ಸ್ ಬಂದಿದೆ. ಫೈವ್ ಟೈಮ್ಸ್ ಆದಮೇಲೆ ಅದನ್ನು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೋಬೇಕಾಗತ್ತೆ. ಫೈವ್ ಟೈಮ್ಸ್ ಮಾಡ್ಕೋಬೇಕಾಗತ್ತೆ. ನೀವು ಫೋರ್ ಟೈಮ್ಸ್ ಬೇಕಿದ್ರೂ ಮಾಡ್ಕೊಬೋದು. ಅಂತಂದರೆ ಬೀಡಿನ ಒಂದು ಸ್ವಲ್ಪ ಚಿಕ್ಕದಿದೆ ಅಂತನ್ನೋರು ಫೋರ್ ಟೈಮ್ಸ್ ಬೇಕಿದ್ದರೂ ಮಾಡ್ಕೊಬೋದು. ನನಗೆ ಇಲ್ಲಿ ಲೆಂತಿ ಬೀಡ್ ತೊಗೊಂಡಿದ್ದೆ, ಸ್ಲ್ಯಾಂಟ್ ಆರ್ಚ್ ಅಲ್ವಾ, ಅದಕ್ಕಾಗಿ ಅದಕ್ಕೋಸ್ಕರ ನಾನು ಇಲ್ಲಿ ಫೈವ್ ಟೈಮ್ಸ್ ತೊಗೊಂಡಿದ್ದೀನಿ. ಅದನ್ನು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕಾಗತ್ತೆ. ಈ ಥರ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿ ಬಂತು ಅಲ್ವಾ. ಫೈವ್ ಟೈಮ್ಸ್ ಅಷ್ಟೇ ತ್ರಿಪಲ್ ಕ್ರೋಶ ಹಾಕಿ ನಾವು ಲಾಕನ್ನು ಮಾಡಿದ ಮೇಲೆ ಎಷ್ಟೊಂದು ಚೆನ್ನಾಗಿ ಬಂದಿದೆ ನೋಡ್ತಾ ಇದ್ದೀರಲ್ವ. ಮತ್ತು ಪಕ್ಕಕ್ಕೆ ಇನ್ನೂ ಒಂದು ಸತಿ ಸಿಂಗಲ್ ಕ್ರೋಶೆ ಕರೆಕ್ಟಾಗಿ ಎಲ್ಲಿಗೆ ಬಂತು ಅಲ್ಲಿಗೆ ಲಾಕನ್ನು ಮಾಡ್ಕೊಂಡ್ವಿ. ಮತ್ತು ಪಕ್ಕಕ್ಕೆ ಇನ್ನೂ ಒಂದು ಸತಿ ಸಿಂಗಲ್ ಕ್ರೋಶನ ಮಾಡ್ಕೊಂಡ್ವಿ. ನಂತರ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮತ್ತು ನಾನು ಲೆಂತಿದು ಒಂದು ಬೀಡನ್ನು ತೊಗೊಳ್ತಾ ಇದ್ದೀನಿ. ಅದನ್ನು ನಿಡಲ್ ಒಳಗಡೆ ಪಾಸ್ ಮಾಡಿ ನೆಕ್ಸ್ಟ್ ನಾವು ಥ್ರೆಡ್ಡಲ್ಲಿ ಪಾಸ್ ಮಾಡಿ ಲಾಕನ್ನು ಮಾಡ್ಕೋಬೇಕಾಗತ್ತೆ. ಲಾಕ್ ಮಾಡಿದ ಮೇಲೆ ಸೂಜಿ ಮೇಲೆ ಎರಡು ಸತಿ ದಾರ ತೊಗೋಬೇಕಾಗತ್ತೆ. ಎರಡು ಸತಿ ದಾರ ತೊಗೊಂಡು ಅದನ್ನು ಅಷ್ಟೇ ಟೂ ಪಾಯಿಂಟಷ್ಟು ಗ್ಯಾಪಿಗೆ ಬಿಟ್ಟು ತ್ರಿಬಲ್ ಕ್ರೋಶೆ ಮಾಡಿಕೊಂಡು ತ್ರಿಬಲ್ ಕ್ರೋಶೆ ಮಾಡಿದ ಮೇಲೆ ಅಲ್ಲಿಂದನೇ ಡೈರೆಕ್ಟಾಗಿ ನಾನು ತ್ರೀ ಚೈನ್ಸ್ ಹಾಕ್ಕೊತಾ ಇದ್ದೀನಿ. ಒನ್ ಟೂ ತ್ರೀ ತ್ರೀ ಚೈನ್ಸನ್ನು ಹಾಕ್ಕೊಂಡೆ. ತ್ರೀ ಚೈನ್ಸ್ ಹಾಕಿದ ಮೇಲೆ ಸ್ವಲ್ಪ ದಾರನ ಮೇಲ್ ಮಾಡಿಕೊಂಡು ಒಂದು ಮೀಡಿಯಮ್ ಸೈಜ್ದು ಬೀಡ್ಸನ್ನು ಆ್ಯಡ್ ಮಾಡ್ಕೋಬೇಕು. ಅಂತಂದರೆ ತ್ರೀ ಎಮ್ ಎಮ್ ಬೀಡ್ ಬರುತ್ತಲ್ಲ, ಅದನ್ನು ಆ್ಯಡ್ ಮಾಡ್ಕೋತಿದ್ದೀನಿ. ಬೇಕಿದ್ದರೆ ನೀವು ಚಿನ್ನ ಚಿಕ್ಕದು ಬೇಕಿದೆ ಅಂದರೆ two M M one M M ಬರುತ್ತಲ್ವ, ಅದನ್ನು ಸಹ ಆ್ಯಡ್ ಮಾಡ್ಕೊಬೋದು. ಅಲ್ಲಿಂದನೇ ನಾನು ಡೈರೆಕ್ಟಾಗಿ ಸೂಜಿ ಮೇಲೆ ಎರಡು ಸತಿ ದಾರ ತೊಗೊಂಡು ಎರಡು ಸತಿ ದಾರ ತೊಗೊಂಡು ವಿ ಶೇಪ್ ಇರುತ್ತಲ್ಲ, ಆ ವಿ ಶೇಪ್ ಒಳಗಡೆ ಒಂದು ಸತಿ ಬಂದು ಅಲ್ಲಿ ಒಂದು ಸತಿ ದಾರ ತೊಗೊಂಡು ಎರಡರಲ್ಲಿ ಒಂದು, ಮತ್ತಿನ್ನು ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ಈ ಥರ ನಾನಿಲ್ಲಿ ತ್ರಿಪಲ್ ಕ್ರೋಶ ಮಾಡಿಕೊಂಡು ಸ್ಲ್ಯಾಂಟಿಂಗ್ ಆರ್ಚನ್ನು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ಬೇಕಿದ್ರೆ ನೀವು ಡಬಲ್ ಕ್ರೋಶನೂ ಮಾಡ್ಕೋಬೋದು. ನನಗೆ ತ್ರಿಬಲ್ ಕ್ರೋಶ ಮಾಡಿದ್ರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಇವತ್ತಿನ ಒಂದು ಡಿಸೈನ್ಗೆ ತ್ರಿಬಲ್ ಕ್ರೋಶನ ಚಾಯ್ಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಡ ಅಂದರೆ ಡಬಲ್ ಕ್ರೋಶನೂ ಸಹ ಹಾಕ್ಕೊಬೋದು ಫ್ರೆಂಡ್ಸ್.
ನಾನು ಇಲ್ಲೂ ಅಷ್ಟೇ ಫೈವ್ ಟೈಮ್ಸ್ ಮಾಡ್ಕೋತಾ ಇದ್ದೀನಿ triple crochet. Five times triple crochet ಮಾಡಿಕೊಂಡು ಅದನ್ನು ಅಷ್ಟೇ ಸ್ಯಾರಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಫುಲ್ ಫಿನಿಶಿಂಗ್ ಆಯ್ತಲ್ವಾ? ನೋಡಿ ಎಷ್ಟೊಂದು ನೀಟಾಗಿ ಬಂದಿದೆ ಅಂತ ನೀವೇ ನೋಡ್ತಾ ಇದ್ದೀರಾ ಅಲ್ವಾ? ಇದನ್ನು ಕೌಂಟ್ ಮಾಡ್ಕೊಬೇಕು ಫ್ರೆಂಡ್ಸ್. ಒಂದು ಎಕ್ಸ್ಟ್ರಾ ಹಾಕ್ಬಿಟ್ಟು ಸ್ಯಾರಿಗೆ ಲಾಕ್ ಅನ್ನೋದನ್ನು ಮಾಡಿದಾಗ ಸ್ಯಾರಿ ಸುಕ್ಕೊಟ್ಕೊಳ್ಳೋಂಥ ಚಾನ್ಸ್ ಇರುತ್ತೆ. ಅದಕ್ಕಾಗಿ ಕೌಂಟ್ ಮಾಡ್ಕೊಂಡು ನೀವು ಹಾಕ್ಕೊಬೇಕಾಗತ್ತೆ. ನೋಡಿ, ಫೈನಲಾಗಿ ಫಿನಿಶಿಂಗ್ ಅನ್ನೋದು ಎಷ್ಟೊಂದು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇದೇ ಥರ ನಾನು ಮೂರು ಆರ್ಚ್ ಆದಮೇಲೆ ಒಂದು ಕುಚ್ಚು, ಮೂರು ಆರ್ಚ್ ಆದಮೇಲೆ ಒಂದು ಕುಚ್ಚನ್ನು ಮಾಡಿಕೊಂಡು ಕುಚ್ಚನ್ನು ಕಟ್ಕೊಂಡಿದ್ದೆ. ಅದೇ ತ ಆ ಥರ ಯಾವ ಥರ ಫಿನಿಶಿಂಗ್ ಬಂತು ಕುಚ್ಚನ್ನು ಕಟ್ಟಿದ್ಮೇಲೆ ಫೈನಲ್ ಆಗಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ನಾನು ತ್ರೀ ಆರ್ಚ್ ಆದಮೇಲೆ ಒಂದು ಕುಚ್ಚು, ತ್ರೀ ಆರ್ಚ್ ಆದಮೇಲೆ ಒಂದು ಕುಚ್ಚನ್ನು ಮಾಡಿಕೊಂಡೆ. ಫೈನಲಾಗಿ ಫಿನಿಶಿಂಗ್ ಅಂತ ಅನ್ನೋದು ಈ ಥರ ಬಂದಿದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ನೀಟಾಗಿ ಬಂದಿತ್ತು. ಆ್ಯಕ್ಚುಲಿ ವೀಡಿಯೋಕ್ಕಿಂತ ಆ ಥರದಲ್ಲಿ ನೋಡೋಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಸಿಂಪಲ್ಲಾಗಿ ವಿತಿನ್ ಒನ್ ಆರ್ ಟೂ ಅವರ್ಸಲ್ಲಿ ಒಂದು ಹೊಸ ರೀತಿಯ ಒಂದು ಕುಚ್ಚು ಹಾಕಬೇಕು ಅಂತಂದರೆ ಈ ಥರ ಒಂದು ಕುಚ್ಚನ್ನು ಹಾಕೋದ್ರಿಂದ ಬೇಗನೆ ಟೈಮ್ ಸೇವ್ ಆಗುತ್ತೆ. ಮತ್ತು ಹೊಸಬ್ರು ಅಂತಂದರೆ ಬಿಗಿನರ್ಸ್ ಯಾರ್ಯಾರು ಡಿಸೈನ್ನ ಟ್ರೈ ಮಾಡಬೇಕು ಅಂದ್ಕೊಂಡಿದ್ದೀರಾ ಅವರು ಅಷ್ಟೇ ಫ್ರೆಂಡ್ಸ್, ಆರಾಮಾಗಿ ಈ ಥರ ಒಂದು ಡಿಸೈನ್ನ ಟ್ರೈ ಮಾಡಿದ್ರೆ ಬೇಗನೆ ಕುಚ್ಚನ್ನು ಕಲ್ತ್ಕೊಬೋದು. ಅದಕ್ಕೆ ಫ್ರೆಂಡ್ಸ್, ಸ್ಲ್ಯಾಂಟಿಂಗ್ ಆರ್ಚನ್ನು ಬಿಗಿನರ್ಸ್ ಟ್ರೈ ಮಾಡಬೇಕು ಅಂತಂದರೆ ಈ ಥರ ಸ್ಟಾರ್ಟಿಂಗ್ ಡಿಸೈನ್ನ ಟ್ರೈ ಮಾಡೋದ್ರಿಂದ ಬೇಗನೆ ಕುಚ್ಚನ್ನು ಕಲ್ತ್ಕೊಬೋದು ಫ್ರೆಂಡ್ಸ್. ಮತ್ತು ಇದಕ್ಕೆ ಚಾರ್ಜ್ ಮಾಡ್ಬೋದು ಅಂತಂದರೆ ತ್ರೀ ಹಂಡ್ರೆಡಿಂದ ತ್ರೀ ಫಿಫ್ಟಿ ಅರೌಂಡ್ ಚಾರ್ಜ್ ಮಾಡ್ಬೋದು. ಬೇಕಿದ್ದರೆ ನೀವು ಇದಕ್ಕೆ ಸ್ಟೋನ್ ಚೈನು, ಬಾಲ್ ಚೈನನ್ನು ಸಹ ಆ್ಯಡ್ ಮಾಡ್ಕೊಬೋದು ಫ್ರೆಂಡ್ಸ್. ಪ್ಲೇಸ್ ಡಿಪೆಂಡ್ಸು ಫ್ರೆಂಡ್ಸ್, ಕೆಲವು ಕಡೆ ನೋಡ್ಕೊಂಡು ಚಾರ್ಜ್ ಮಾಡ್ತಾರೆ, ಕಡಿಮೆ ಜಾಸ್ತಿ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ನೋಡಿಕೊಂಡು ನೀವು ಅಷ್ಟೇ ಬೆಲೆನ ಅಂತಂದರೆ ಪ್ರೈಸನ್ನು ಫಿಕ್ಸ್ ಮಾಡ್ಕೊಬೋದು. ಮತ್ತು ಯಾರ್ಯಾರು ಚಾನಲ್ನ ಹೊಸೊಬ್ಬರು ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ಯಾವ್ಯಾವ ಥರ ಕುಚ್ಚಬೇಕು ಅಂತ ಹೇ ಅಂತ ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನಾನು ಆ ಥರ ಕುಚ್ಚನ್ನು ಹಾಕಿ ವಿಡಿಯೋ ಮಾಡಿ ನಿಮಗೆ ಹಾಕ್ತೀನಿ ಯೂಟ್ಯೂಬಲ್ಲಿ. ಮತ್ತು ಯಾರ್ಯಾರು ಬಿಗಿನರ್ಸ್ ಇದ್ದೀರಾ ಅವರಂತೂ ಈ ಒಂದು ಡಿಸೈನ್ನ ಟ್ರೈ ಮಾಡೋದ್ರಿಂದ ಆದಷ್ಟು ಬೇಗನೆ ಡಿಸೈನ್ಸ್ಗಳನ್ನು ಕಲ್ತ್ಕೊಬೋದು ಅಂತಲೇ ಹೇಳ್ಬೋದು. ಸ್ಲ್ಯಾಂಟಿಂಗ್ ಆರ್ಚಲ್ಲಿ ಒಂದೇ ಸ್ಟೆಪ್ಪಲ್ಲಿ ಒಂದು ಡಿಸೈನ್ ಹಾಕ್ಬೋದು ಅಂತಂದರೆ ಈ ಥರ ಒಂದು ಡಿಸೈನ್ ಹಾಕ್ಕೊಬೋದು ಫ್ರೆಂಡ್ಸ್. ಫೈನಲ್ ಲುಕ್ ಅಂತೂ ಈ ಥರ ಇದೆ. ತುಂಬ ಅಂದರೆ ತುಂಬಾ ರಿಚ್ ಲುಕ್ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು friends. Thank you for watching friends. Thank you.